ಯಾರ್ಯಾರು ಸಂಗೀತ ಅವರನ್ನು ಬೈಕೊಂಡಿದ್ರೋ, ಪ್ರತಾಪ್ ಅವರನ್ನು ತೆಗಳಿದ್ರೋ ಅವರು ಎಲ್ರಿಗೂ ಕೂಡ ಇವಾಗ ಅಯ್ಯೋ ಪಾಪ ಅನಿಸಿರುತ್ತೆ ಸ್ವಾಮಿ. ಯಾಕೆ ಅಂತ ನಿಮಗೆಲ್ಲರೂ ಕೂಡ ಚೆನ್ನಾಗಿ ಗೊತ್ತಿರುತ್ತೆ. ಯಾಕೆಂದರೆ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳಾಗಿ ವಿಂಗಡಣೆಯಾಗಿದೆ. ನಿಮಗೆಲ್ಲರೂ ಕೂಡ ಗೊತ್ತಿದೆ, ಪ್ರತಾಪು ಮತ್ತು ಸಂಗೀತನ ಬೇರೆ ಮಾಡಿದ್ದಾರೆ ಇನ್ನಿರ್ತಕ್ಕಂಥವ್ರು. ಎಸ್, ಇವತ್ತು ಶೋ ಸ್ಟಾರ್ಟ್ ಆದಾಗಲೇ ಅದ್ರ ಬಗ್ಗೆ ಚರ್ಚೆ ಮಾಡಿದರು ಪ್ರತಾಪ್ ಮತ್ತು ಸಂಗೀತ ಅವರು. ಎಸ್, ಸಂಗೀತ ಸಿಕ್ಕಾಪಟ್ಟೆ ನೊಂದ್ಬಿಟ್ಟಿದ್ದಾಳೆ ಅಂತ ಅವಳಿಂದಲೇ ಗೊತ್ತಾಗುತ್ತೆ. ಆ್ಯಕ್ಚುಲಿ ನಮ್ಮ ಕಾರ್ತಿಕ್ ಅವರು ಬಂದ್ಬಿಟ್ಟು ತಪ್ಕೊಂಡು ಓಕೆ ಅಂತ ಅಂತಾರೆ. ಆದರೆ ಸಂಗೀತಳಿಗೆ ಸಾರಿ ಕೇಳ್ದಂಗಾಗಿ ಸಾರಿ ಅಂದ ಅಂತ ಕೇಳ್ತಾಳೆ. ಆದರೆ ಪ್ರತಾಪ್ ಇವನು ಕಾರ್ತಿಕ್ ಬಂದ್ಬಿಟ್ಟು ನಾನು ಸಾರಿ ಅಂತ ಕೇಳಿಲ್ಲ, ಓಕೆ ಅಂತ ಹೇಳಿದೆ ಅಷ್ಟೇ ಅಂದ್ಬಿಟ್ಟು ಹೋಗ್ತಾನೆ. ಆದರೆ ನಿಜವಾಗ್ಲೂ ಈ ಸಂಗೀತಳ ಮನಸ್ಥಿತಿಯನ್ನು ಚೆನ್ನಾಗಿ ಅರ್ಥಕೊಂಡಿರ್ತಕ್ಕಂಥದ್ದು ಕಾರ್ತಿಕ್ ಅವರು. ಸಿರಿ ಅವರ ಮುಂದ್ಗಡೆ ಕೂತ್ಕೊಂಡು ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ. ನೀವು ಅದನ್ನು ಇವತ್ತು ನೋಡಿದ್ರಿ. ಎಸ್, ಆ ನಂತರ ಕಾರ್ತಿಕ್ಕು ಮತ್ತು ತುಕಾಲಿ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಆ್ಯಕ್ಚುಲಿ ಸಂಗೀತ ಹೋಗ್ಬಿಟ್ಟು ತಪ್ಕೊಂಡಂಗೆ. ಯಾಕೆಂದರೆ ಇಲ್ಲಿ ಕಾರ್ತಿಕ್ ಕಂಡ್ರೆ ನಿಜವಾಗ್ಲೂ ತುಂಬ ಪ್ರೀತಿ ಇರ್ತಕ್ಕಂಥದ್ದು ಇಲ್ಲಿ ವ್ಯಕ್ತವಾಗುತ್ತೆ. ಕಾರ್ತಿಕ್ ಅವಶ್ಯಕತೆ ಸಂಗೀತಳಿಗಿದೆ ಅನ್ನೋದು ಆ ಒಂದು ಮೂಮೆಂಟ್ ಇತ್ತಲ್ವ, ಅವರಿಬ್ಬರು ಮಾತಾಡ್ತಾ ಇರಬೇಕಾದ್ರೆ ಸಂಗೀತ ಅಲ್ಲಿ ಬಂದು ಏನೋ ತಪ್ಕೊಂಡಂಗೆ, ಏನೋ ಫೀಲ್ ಮಾಡ್ಕೊಂಡಂಗೆ ಅವಳು ಮಾಡ್ತಾಯಿದ್ಲು. ಯಾಕೆಂದರೆ ಕಾರ್ತಿಕ್ ಅವಶ್ಯಕತೆ ಅಲ್ಲಿದೆ ಅಂತ ನನಗಂತೂ ಅನ್ನಿಸ್ತು. ಕಾರ್ತಿಕ್ ಮೇಲೆ ತುಂಬ ಡಿಪೆಂಡ್ ಆಗಿದ್ದಾಳೆ ಅಂತಲೂ ಕೂಡ ನನಗನ್ನಿಸ್ತು. ಎಸ್, ಇನ್ನು ಪ್ರತಾಪು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ಆಲೋಚನೆಗಳಲ್ಲಿ ತೊಡಗಿದಂಗೆ ಕಾಣಿಸ್ತಾ ಇದೆ. ಒಟ್ಟಿನಲ್ಲಿ ಮನೇಲಿ ಅವನಿಗೆ ಚೆನ್ನಾಗಿ ಅರ್ಥ ಆಗಿದೆ, ನನ್ನನ್ನು ಒಬ್ಬಂಟಿ ಮಾಡಿದ್ದಾರೆ. ಎಸ್, ಸಂಗೀತಳು ಕೂಡ ಒಬ್ಬಂಟಿ ಮಾಡಿದ್ದಾರೆ. ಸಂಗೀತ ಅದೇ ಕಾರ್ತಿಕ್ಕು ಬರ್ಬೋದು, ಬಟ್ ಪ್ರತಾಪು ಸಿಂಗಲ್ ಆಗಿ ಫೇಸ್ ಮಾಡ್ತಾ ಹೊರಟಿದ್ದಾನೆ. ಇದು ಮುಂದೆ ಯಾವ ರೀತಿ ಹೋಗುತ್ತೆ ಅನ್ನೋದನ್ನು ಕಾಯ್ದು ನೋಡೋಣ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.